ಈಗ ಎರಡನೆಯ ಸನ್ನಿವೇಶ, Your friend tells you of his plan to visit you for a month. This is his third visit this year.
Hmm hmm hmm.
ನಿಮ್ಮೊಬ್ಬರು ಸ್ನೇಹಿತರು ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಮತ್ತು ಕಳೆದ 3 ಸತಿ ಬಂದಾಗಲೂ ಒಂದೊಂದು ತಿಂಗಳು ನಿಮ್ಮ ಮನೇಲಿದ್ದರು. ಈಗ ಪುನಃ ಒಂದು ಇಮೇಲ್ ಕಳಿಸಿದ್ದಾರೆ, ನಾನು ಡಿಸೆಂಬರ್ 1ನೇ ತಾರೀಕು ಬರ್ತಾ ಇದ್ದೇನೆ. ಈಗ ನೀವೇನು ಮಾಡ್ತೀರಿ? ಆಗ ನೀವು ಹೇಳ್ತೀರಿ, ಓಹೋ ಈ ಸತಿ ನೀವು ನಮ್ಮ ಮನೆಗೆ ಬರ್ಲಿಕ್ಕಾಗೋದಿಲ್ಲ, ಯಾಕಂತಂದರೆ ನಮಗೆ ಡೆಲ್ಲಿಯಿಂದ ಆಂಟಿ ಬರ್ತಾ ಇದ್ದಾರೆ ಅಂತೀರಿ ಅವ್ರಿಗೆ. ಯಾಕಂದ್ರೆ ಡೆಲ್ಲಿಯಿಂದ ಆಂಟಿ ಬಂದರೆ ಅವ್ರ ಮನೇಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್.
ಆಗ ಅವ್ರು ಹೇಳ್ತಾರೆ, ಆಂಟಿ ಬೆಡ್ರೂಮ್ನಲ್ಲಿ ಮಲ್ಕೊಳ್ಳಿ, ನಾನು ಹಾಲ್ನಲ್ಲಿ ಮಲ್ಕೋತೀನಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಗೆ ಪ್ರಾಬ್ಲಮ್ ಸಾಲ್ವ್ ಆಯಿತು, ಡಿಸೆಂಬರ್ 1ಕ್ಕೆ ಬರ್ತಾರೆ. ಇದಕ್ಕೆ ಸರಿಯಾದಂತಹ ಸಮಜಾಯಿಷಿ ಏನು ಅಂತಂದರೆ, ಈ ಸತಿ ನಮ್ಮ ಮನೆಯಲ್ಲಿ ಇರಲಿಕ್ಕೆ ನಮಗೆ ಅನುಕೂಲ ಇಲ್ಲ ಅಂತ ಹೇಳ್ಬಿಡಿ. ಆಗ ಯಾಕೆ ಅಂತ ಕೇಳ್ತಾನೆ. ಅದನ್ನೇ ನೀವು ಪುನಃ ಬ್ರೋಕನ್ ರೆಕಾರ್ಡ್ ಟೆಕ್ನಿಕ್ ಮಾಡ್ತಾ ಹೋಗಿ ಮತ್ತು ಅವನಿಗೆ ಹೇಳಿ, ನಮ್ಮ ಮನೆಯ ಪಕ್ಕದಲ್ಲಿ ಅಶೋಕ ಹೋಟೆಲ್ ಇದೆ, ಅಲ್ಲಿ ಬುಕ್ ಮಾಡ್ಲಾ ಅಂತ ಕೇಳಿ. ಆಗ ಅವನು ಅಯ್ಯಯ್ಯೋ 10,000 ರೂಪಾಯಿ ಕೊಡಬೇಕಾಗ್ತದೆ ಒಂದು ದಿವಸಕ್ಕೆ, ಅಯ್ಯೋ ಅಯ್ಯೋ ಅಶೋಕ ಹೋಟೆಲ್ ಬೇಡ, Sharada Lodge is all right ಅಂದ್ಬಿಡ್ತಾನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆದ್ದರಿಂದ ಇದು ಎರಡನೇ ಉದಾಹರಣೆ ಆಯಿತು. ಈಗ ಮೂರನೆಯ ಉದಾಹರಣೆ, a co worker never brings his vehicle again requesting you for a drop home.
Drop. Okay.
ಬಹಳ ಜನ ಇದನ್ನು ನನಗೆ ಬಂದು ಹೇಳಿದ್ದಾರೆ, ಅದಕ್ಕೋಸ್ಕರ ಇಲ್ಲಿ ಬರೆದಿದ್ದೇನೆ ಮತ್ತು ನಿಮಗೆ ತಿಳಿಸಿದ್ದೇನೆ. ಉದಾಹರಣೆಗೆ ನನಗೆ ಗೊತ್ತಿದ್ದ ಹಾಗೆ ಬಹಳ ಮಂದಿ ಮನೆಯಲ್ಲಿ ಬ್ರ್ಯಾಂಡ್ ನ್ಯೂ ಮಾರುತಿ ಕಾರಿದೆ, ಬೆಳಿಗ್ಗೆ ಎದ್ದು ಒಂದು ಬಿಳಿಯಾದಂಥ ಪಂಚೆಯನ್ನು ಉಟ್ಟುಕೊಂಡು ಕಾರಿಗೆ ಆರತಿ ಮಾಡಿ ಕುಂಕುಮವನ್ನು ಇಟ್ಟು ಮತ್ತೆ ಆಫೀಸಿಗೆ ಬಸ್ಸಲ್ಲಿ ಬರ್ತಾರೆ.
ಹ್ಮ್ ಹ್ಮ್. ಆರತಿ ಬೆಳಿಗ್ಗೆ.
ಸಾಯಂಕಾಲ 6 ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. ಅಣ್ಣ ನೋಡಿ, ನಮ್ಮ ಮನೆ ಇರೋದು ಜಯನಗರದಲ್ಲಿ, ನಿಮ್ಮ ಮನೆ ಇರೋದು ಬಸವೇಶ್ವರ ನಗರದಲ್ಲಿ, ನಮ್ಮ ಮನೆಗೆ ಡ್ರಾಪ್ ಕೊಟ್ಟು ನಿಮ್ಮ ಮನೆಗೆ ಹೋಗ್ಬಿಡಿ. ಪ್ರತಿದಿನ ಇದನ್ನೇ ಹೇಳ್ತಾರೆ.
ಹ್ಮ್.
ಆಗ ನೀವು ಹೇಳಬೇಕು, ನನಗೆ ಡ್ರೈವ್ ಮಾಡೋದಕ್ಕೆ ಅಷ್ಟು ಮನಸ್ಸಿಲ್ಲ, ಆದ್ದರಿಂದ ನೀವೊಂದು ಕೆಲಸ ಮಾಡಿ, ಡೈರೆಕ್ಟಾಗಿ ನೀವು ರಾಜಾಜಿನಗರಕ್ಕೆ ಬಂದ್ಬಿಡಿ, ಅಲ್ಲಿಂದ ಒಂದು ಡೈರೆಕ್ಟ್ ಬಸ್ಸು ಜಯನಗರಕ್ಕೆ ಇದೆ ಅಂಥೇಳಿ ಅವನು ಡಿಸೈಡ್ ಮಾಡ್ತಾನೆ ಬರಬೇಕೋ ಬೇಡವೋ ಅಂತ.
ಹ್ಮ್ ಹ್ಮ್.
ನಾವು ನಮ್ಮ ಕಾರ್ಯಾಗಾರಗಳು ನಡೆಯುವ ಸಮಯದಲ್ಲಿ ಬೇಕಂತ ಬಹಳಷ್ಟು ಜನರಿಗೆ ಕ್ಲಾಸ್ನಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಹೇಳ್ತೇವೆ. ಕಾರ್ಯಾಗಾರ ಮುಗಿದ ಮೇಲೆ ಡ್ರಾಪ್ ಕೊಡು ಡ್ರಾಪ್ ಕೊಡು ಅಂತ ಎಲ್ಲರೂ ಎಲ್ಲರನ್ನ ಕೇಳ್ತಿರ್ತಾರೆ ಸುಮ್ಮನೆ, ಯಾಕಂತಂದರೆ ಮುಂದಿನ ದಿನಗಳಲ್ಲಿ ಪ್ರಾಕ್ಟೀಸ್ ಆಗಲಿ ಅಂತ. ಆಯಿತು.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ನಾಲ್ಕನೇ ಉದಾಹರಣೆ, a sales girl puts pressure on you to buy when you are still undecided.
ಹ್ಮ್.
ನೀವು ಯಾವುದೋ ಒಂದು ಸೀರೆ ಅಂಗಡಿಗೆ ಹೋಗಿದ್ದೀರಿ ಮತ್ತು ಆ ಸೀರೆನ ನೋಡ್ತಾ ಇದ್ದೀರಿ. ಆ ಹುಡುಗಿ ಹೇಳ್ತಾಳೆ, ಸರ್ 8 ಸೀರೆಗಳು ಬಂದಿದ್ದು 7 ಖರ್ಚಾಗೋಗಿದೆ, ಪ್ಯಾಕ್ ಮಾಡಲಾ ಅಂತ ಕೇಳ್ತಾಳೆ. ಆಗ ಹುಡುಗಿ ಹೇಳಬೇಕು, this is my saree, this is my money, would you stop putting pressure on me ಅಂತಂದರೆ ಹುಡುಗಿ ನಿಂತ್ಕೊಳ್ತಾಳೆ, ಮತ್ತೆ ಜಾಸ್ತಿ ಮಾತಾಡೋದಿಲ್ಲ. ಇಲ್ಲಿದ್ರೆ ಸುಮ್ಮನೆ ಮತ್ತೆ ಮತ್ತೆ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇರ್ತಾಳೆ, ಮತ್ತೆ ಮತ್ತೆ ನಿಮ್ಗೆ ತೋರಿಸಿ ತೋರಿಸಿ ಇದು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಈಗ ಐದನೆಯ ಉದಾಹರಣೆ, the boss asks you again to postpone a vacation.
Hmm hmm hmm
ನಿಮಗೆ ಒಂದು ತಿಂಗಳ ಅರ್ನ್ ಲೀವ್ ಇದೆ, ಒಂದು ತಿಂಗಳದ್ದು.
ಹ್ಮ್
ನೀವು ಬಾಸ್ ಹತ್ರ ಹೋಗ್ತೀರಿ ಡಿಸೆಂಬರ್ ತಿಂಗಳಲ್ಲಿ, ಸರ್ ಒಂದು ತಿಂಗಳ ರಜೆ ಬೇಕು. ಬಾಸ್ ಹೇಳ್ತಾರೆ, ಹೇಗೆ ರಜೆ ಹಾಕ್ತೀರಾ, ಜಾಪನೀಸ್ ಡೆಲಿಗೇಷನ್ ಬರ್ತಾ ಇದೆಯಲ್ಲ ಅಂತಾರೆ. ಹೌದು ಅಂತ ಅರ್ಥ ಮಾಡಿಕೊಂಡು ನೀವು ಜನವರಿ 15ಕ್ಕೆ ಹೋಗ್ತೀರಾ. ಆಗ ಬಾಸ್ ಹೇಳ್ತಾರೆ, ಆಡಿಟಿಂಗ್ ಆಗ್ತಾ ಇದೆ, ಹೇಗೆ ರಜೆ ಹಾಕ್ತೀಯ? ಮತ್ತೆ ಪುನಃ ನೀವು ಮಾರ್ಚ್ ಫಸ್ಟ್ ವೀಕ್ ಹೋಗ್ತೀರಾ. ಬಾಸ್ ಹೇಳ್ತಾರೆ, ಇಯರ್ ಎಂಡ್ ಬರ್ತಾ ಇದೆ, ರಜೆ ಹೇಗಾಗ್ತೀಯ?
ಹ್ಮ್
ಆದರೆ ನಿಮಗೆ ನೀವಾಗಿ ಅರ್ನ್ ಮಾಡಿದಂಥ ಒಂದು ತಿಂಗಳ ರಜೆ ಅರ್ಜೆಂಟಾಗಿ ಬೇಕು.
ಒಂದು ತಿಂಗಳು.
ಇಂತಹ ಸಿಚುವೇಶನಲ್ಲಿ ಏನು ಮಾಡಬೇಕು ಅನ್ನುವಂಥದ್ದನ್ನು ನಮ್ಮ ಮನಸ್ಸಿನಲ್ಲಿ ಮೊದಲೇ ರೆಡಿ ಮಾಡಿಕೊಳ್ಬೇಕು.
ಹ್ಮ್
ಮೊದಲಿಗೆ ನಾನು ಹೇಳೋದು, ಯಾವುದೇ ಆಫೀಸ್ನಲ್ಲಿ ನೀವು ಕೆಲಸ ಮಾಡ್ತಾ ಇದ್ರೂ ಕೂಡ 2-3 ಸನ್ನಿವೇಶಗಳನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೋಬೇಕು. ನೀವು ಟೀಮ್ನಲ್ಲಿ ರವೀಂದ್ರ ಜಡೇಜನ ಇಲ್ಲ ಹೂಡನ? ರವೀಂದ್ರ ಜಡೇಜಾ ಅವರು ಬೌಲಿಂಗು ಮಾಡ್ತಾರೆ, ಬ್ಯಾಟಿಂಗು ಮಾಡ್ತಾರೆ, ಫಸ್ಟ್ ಕ್ಲಾಸಾಗಿ ಫೀಲ್ಡಿಂಗು ಮಾಡ್ತಾರೆ, ಎಲ್ಲರಿಗೂ ಬೇಕಾದಂತಹ ಒಬ್ಬ ಆಟಗಾರ. ಹೂಡ ಅನ್ನೋರು ಬ್ಯಾಟಿಂಗ್ ಮಾತ್ರ ಮಾಡ್ತಾರೆ, ಯಾವಾಗಲೂ ಒಂದ್ಸರಿ ಬ್ಯಾಟಿಂಗ್ ಮಾಡ್ತಾರೆ.
ಹ್ಮ್
ನೀವು ರವೀಂದ್ರ ಜಡೇಜಾ ಆದರೆ ನಾನು ಹೇಳಿದ ಟೆಕ್ನಿಕ್ ವರ್ಕ್ ಆಗುತ್ತೆ.
ಹ್ಮ್
ನೀವು ಹೂಡ ಆದರೆ ನಿಮ್ಮನ್ನು ರೆಸಿಗ್ನೇಷನ್ ಲೆಟರ್ ಕೇಳ್ತಾರೆ.
ಸೊ ನಾವು ಯಾರು ಅನ್ನೋದು ಫಸ್ಟ್ ನಾವು ಅನಲೈಸ್ ಮಾಡ್ಕೊ.
ನೀವು ಆರ್ಗನೈಸೇಷನಲ್ಲಿ ಎಷ್ಟು ಬೇಕಾದವರು ಉಪಯುಕ್ತರು ಅನ್ನುವುದರ ಮೇಲೆ ನನ್ನ ಎಕ್ಸಾಂಪಲ್ ವರ್ಕ್ ಆಗುತ್ತೆ.
ಹಾ
ನೀವು ರವೀಂದ್ರ ಜಡೇಜಾ ಅಂತ ಆದರೆ ಒಂದೇ ಒಂದು ವಾಕ್ಯದ ಲೆಟರ್ ಬರೀಬೇಕು. Dear boss, in anticipation of my 1 month on leave, thanking you, always faithful yours.
ಹ್ಮ್
ಅದನ್ನು ತಗೊಂಡೋಗ್ಬಿಟ್ಟು ಬಾಸ್ ಟೇಬಲ್ ಮೇಲೆ ಇಡಿ. ಬಾಸು 15 ನಿಮಿಷ ಲೆಕ್ಚರ್ ಕೊಡ್ತಾರೆ. ಇಂಟಿಗ್ರಿಟಿ, ಪ್ರಾಮಾಣಿಕತೆ ಮತ್ತು ಕಂಪನಿಯಲ್ಲಿ ಯಾವ ಥರ ಇರಬೇಕು, 15 ನಿಮಿಷ ಲೆಕ್ಚರ್ ಕೊಡ್ತಾರೆ. ಅದಾದಮೇಲೆ ಲೆಕ್ಚರ್ ಕೊಡಬೇಕಾದ್ರೆ ಮಧ್ಯದಲ್ಲೆಲ್ಲಿಯೂ ಬಾಯಿ ಹಾಕಬೇಡಿ.
ಹ್ಮ್
ಎಲ್ಲ ಲೆಕ್ಚರ್ ಮುಗಿದ ಮೇಲೆ ನಿಮ್ಮ ಬಾಸು ನಿಮ್ಮನ್ನು ನೋಡಿದ ಮೇಲೆ ಮತ್ತೊಂದು ಸೆಂಟೆನ್ಸ್ ಹೇಳಿ, I want my leave. Boss ಇನ್ನೂ ಒಂದು 20 ನಿಮಿಷ ಲೆಕ್ಚರ್ ಕೊಡ್ತಾರೆ, ಯಾವ ರೀತಿ ಭಾರತ 2040ನೇ ಇಸ್ವಿ ಒಂದು ದೊಡ್ಡ ರಾಷ್ಟ್ರ ಆಗಬೇಕು, 10 ಟ್ರಿಲಿಯನ್ ಎಕಾನಮಿ ಆಗಬೇಕು. ಎಲ್ಲಿಯೂ ಮಧ್ಯದಲ್ಲಿ ಅವರನ್ನು ಇಂಟ್ರಪ್ಟ್ ಮಾಡಬಾರ್ದು. ಕೊನೆಯಲ್ಲಿ ಮತ್ತೊಂದು ಸತಿ ಹೇಳಿ, boss I want my leave ಅಂತ ಹೇಳಿ, all right all right, take your leave, come back fast ಅಂತಾರೆ. ಇಲ್ಲಿ ನಾವು ಬ್ರೋಕನ್ ರೆಕಾರ್ಡ್ ಟೆಕ್ನಿಕ್ನ ಯೂಸ್ ಮಾಡಿದ್ದೇವೆ.
ಯೂಸ್ ಮಾಡಿ.
ನೀವು ಬೇರೆ ಏನಾದರೂ ಹೇಳಿದ್ರೆ ಬಾಸ್ ನಿಮ್ಮನ್ನು ಪಂಕ್ಚರ್ ಮಾಡ್ತಾರೆ. ನಾನೀಗ ಅರ್ಜೆಂಟಾಗಿ ನಮ್ಮ ಮಾವನ ಮನೆಗೆ ಹೋಗಬೇಕು, ಅವ್ರು ಹೇಳ್ತಾರೆ 2 ತಿಂಗಳು ಬಿಟ್ಟು ಹೋಗು. ನಾನು ಅರ್ಜೆಂಟಾಗಿ ಚಿಕ್ಕಮಂಗ್ಳೂರಿಗೆ ರಿಸಾರ್ಟಿಗೆ ಹೋಗಬೇಕು, ಪರವಾಗಿಲ್ಲ ಮುಂದಿನ ವರ್ಷ ಹೋಗು. ಏನು ಹೇಳೋಕ್ಕೆ ಹೋಗಬಾರ್ದು, ಇಷ್ಟೇ ಹೇಳಬೇಕು. ಇದು ನಮ್ಮ ಮನಸ್ಸಿನಲ್ಲಿ ತಯಾರಿ ಆಗಬೇಕು. ಇಲ್ಲಿ ಬಹಳ ಇಂಪಾರ್ಟೆಂಟು, ನೀವು ರವೀಂದ್ರ ಜಡೇಜಾ ಆಗಿದ್ದರೆ, ಅಕಸ್ಮಾತು ನೀವೇನಾದರೂ ಹೂಡ ಆಗಿದ್ದು ಆಗಾಗ ಜಾಸ್ತಿ ಸೊನ್ನೆಗಳನ್ನು ಕೋಳಿ ಮೊಟ್ಟೆಗಳನ್ನು ಸಂಗ್ರಹಣೆ ಮಾಡ್ತಾ ಇದ್ದರೆ, ನೀವೇನಾದರೂ ಆ ಲೆಟ್ರನ್ನ ಇಟ್ಟರೆ ನಿಮ್ಮ ಬಾಸ್ ಹೇಳ್ತಾರೆ ರೆಸಿಗ್ನೇಷನ್ ಲೆಟರ್ ಪ್ಲೀಸ್ ಅಂತ.
ಹ್ಮ್ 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 ಹ್ಮ್
ಸೊ ಅದರಿಂದ ಇದನ್ನು ಯೋಚನೆ ಮಾಡಿಕೊಂಡು ಅದಕ್ಕೆ ಸೊಲ್ಯೂಷನನ್ನು ಕಂಡುಹಿಡಿಬೇಕು.
ಓಕೆ, ಸೊ ಮೊದಲಿಗೆ ನಮ್ಮನ್ನ ನಾವು ಅರ್ಥ ಮಾಡಿಕೊಂಡು ನಾವು ಎಷ್ಟು ಪ್ರಬಲರು, ನಮ್ಮ ಒಂದು ಆರ್ಗನೈಸೇಷನ್ ಅಲ್ಲಿ ನಾವು ಅಸೆಟ್ ಯಾವ ರೀತಿ ಇದೀವಿ, ನಮ್ಮ ಪ್ರಯಾರಿಟಿ ಏನು, ನಾವು ಹೇಗೆ ಆ ಒಂದು ಸಂಸ್ಥೆಗೆ ಹಿತವನ್ನ ನೀಡ್ತಿದ್ವಿ, ಅದನ್ನ ನೋಡ್ಕೊಂಡು ಆ ಹೈರಾರ್ಕಿನ ನೋಡ್ಕೊಂಡು ನಾವು ಅಪ್ರೋಚ್ ಮಾಡಬೇಕು ಬಹುಶಃ. And even simple yet effective ಆದಂತಹ ಒಂದು words just in anticipation of the earned leave, ಪ್ರಾಯಶಃ ಅದು also it wins the bonus points.
ಇದು ನಾನು ಕೊಟ್ಟ 5 ಉದಾಹರಣೆಗಳು. ನಿಮ್ಮ ಜೀವನದಲ್ಲಿ ಅದು ಎಷ್ಟು ಸಮಂಜಸ ಎನ್ನುವಂಥದ್ದು ನನಗೊತ್ತಿಲ್ಲ. ನಿಮ್ಮ ಜೀವನದಲ್ಲಿ ಆಗ್ತಾ ಇರೋದನ್ನು ಬರ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಅದನ್ನು ರೆಡಿ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡ್ತೇನೆ ಅಂತಂದರೆ ಯಶಸ್ಸು ಖಚಿತ.
ಓಕೆ, ಅಂದ್ರೆ ಯಾವುದೇ ಸಿಚುವೇಶನ್ ಆದರೂ ಫಸ್ಟ್ ಸೆಲ್ಫ್ ಅಸೆಸ್ಮೆಂಟ್ ಮಾಡಿಕೊಂಡು ಮನಸ್ಸಿನಲ್ಲಿ ಆ ಮೂರು ಟೆಕ್ನಿಕ್ಸ್ನ, ಒಂದು ರೋಲ್ ಪ್ಲೇ, ಒಂದು ಬ್ರೋಕನ್ ರೆಕಾರ್ಡ್ ಟೆಕ್ನಿಕ್ ಹಾಗೂ ಸೈಲೆನ್ಸ್, ಯಾವುದು ಯಾವ ಮನುಷ್ಯನ ಮೇಲೆ ವರ್ಕ್ ಆಗಬಹುದು ಅಂತ ತಿಳ್ಕೊಳ್ಳೋಕ್ಕಾದ್ರೂ ನಾವು ಅಸೆಸ್ಮೆಂಟ್ ಮಾಡಬೇಕು. ಓಕೆ
ನಮ್ಮ ದೃಢವಚನದ ಒಂದು ಅಧ್ಯಾಯದಲ್ಲಿ ಬಹಳ ಪ್ರಾಮುಖ್ಯವಾದದ್ದು ಟೀಕೆಯನ್ನು ಎದುರಿಸುವುದು, ಕ್ರಿಟಿಸಿಸಮ್.
ಓಕೆ
ಯಾರಾದರೂ ನಮ್ಮನ್ನು ಟೀಕಿಸಿದರೆ ನಮ್ಮ ಬ್ಲಡ್ ಪ್ರೆಷರ್ ಮೇಲಕ್ಕೆ ಹೋಗುತ್ತೆ, ನಮ್ಮ ಮುಖ ಕೆಂಪು, ಹಸುರು, ಹಳದಿಯಾಗುತ್ತೆ, ನಮ್ಮ ಬಿಹೇವಿಯರ್ ಚೇಂಜ್ ಆಗುತ್ತೆ, ಒಂದು ಥರದ ಡಿಪ್ರೆಷನ್ ಸ್ಟಾರ್ಟ್ ಆಗುತ್ತೆ. ಪ್ರತಿ ಬಾರಿಯೂ ಯಾರಾದರೂ ನನ್ನನ್ನು ಟೀಕಿಸಿದಾಗ ನನ್ನಲ್ಲಿ ವ್ಯತ್ಯಾಸವಾಗುತ್ತೆ, ನನ್ನ BP ಮೇಲೆ ಕೆಳಗೆ ಹೋಗುತ್ತೆ ಅಂತಂದರೆ ಪ್ರತಿಯೊಂದು ಸನ್ನಿವೇಶದಲ್ಲಿ ಕೂಡ ಇತರರು ನನ್ನನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನನಗೆ ಒಬ್ಬ ಶತ್ರು ಇದ್ದಾನೆ, ಅವನು ನನ್ನ ಹಿತವನ್ನು ಬಯಸುವುದಿಲ್ಲ, ನನ್ನನ್ನು ಆದಷ್ಟು ಮುಜುಗರಕ್ಕೆ ತೊಂದರೆಗೆ ಹಾಕಬೇಕು ಅಂತಿದ್ರೆ ಬೆಳಿಗ್ಗೆ ಎದ್ದು ಒಂದ್ಸರಿ ಕ್ರಿಟಿಸೈಸ್ ಮಾಡಿಬಿಟ್ರೆ ಆಯಿತು, ಇಡೀ ದಿನ ನನ್ನ ಮೂಡ್ ಹೊರಟೋಯ್ತು. ಅಂದರೆ ಜೀವಮಾನ ಪರ್ಯಂತರ ನನಗೆ ಟೀಕೆಗಳನ್ನು ಎದುರಿಸುವ ಶಕ್ತಿ ಇಲ್ಲ ಅಂತಂದರೆ ನನ್ನ ಜೀವನ ಇತರರ ಜೀವನ ಆಗೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಇದು ಸರ್ಕಮ್ಸ್ಟೆನ್ಸ್ಗೆ ನಾವು ವಿಕ್ಟಿಮ್ ಆಗೋದು ಅಥವಾ ಇತರ ಜನಕ್ಕೆ ನಾವು, ಇತರರ ಎಮೋಷನ್ಸ್ಗೆ ನಾವು ವಿಕ್ಟಿಮ್ ಆಗ್ತಾ ಇದೀವಾ?
ಸರ್ಕಮ್ಸ್ಟಾನ್ಸಸ್ಸು ಹೌದು, ಇತರರ ಬಿಹೇವಿಯರಿಗೂ ಹೌದು.
ಹ್ಮ್ ಹ್ಮ್
ಇಲ್ಲಿ ಪ್ರಶ್ನೆ ಇಷ್ಟೇನೆ, ನಾನು ನನ್ನ ಜೀವನದಲ್ಲಿ ಜಾಸ್ತಿ ಇಫೆಕ್ಟಿವ್ ಆಗಿರಬೇಕು ಅಂತಂದರೆ ಸ್ಥಿತಪ್ರಜ್ಞನಾಗಿರಬೇಕು.
ಹ್ಮ್
ಅಂದರೆ ಟೀಕೆಗಳನ್ನು, ಹೊಗಳುವಿಕೆಯನ್ನು ಕೂಡ ನಾನು ಈಕ್ವಲ್ ಆಗಿ ತಗೊಳ್ಳುವಂಥ ಶಕ್ತಿ ಇರಬೇಕು.
ಓಕೆ.
ಉದಾಹರಣೆಗೆ, ಯಾರಾದರೂ ನಮ್ಮನ್ನು ಟೀಕಿಸಿದಾಗ ನಾವು ನಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೋಬೇಕು, ಒಂದು ಸ್ಟಾಕ್ ಚೆಕಿಂಗ್ ಮಾಡಬೇಕು, ಇವರು ಹೇಳಿದ್ದು ಎಷ್ಟು ಸತ್ಯ.
ಹ್ಮ್
ಯಾವುದೇ ಒಂದು ಟೀಕೆ ನಿಮ್ಮ ಮುಂದೆ ಬಂದಾಗ ಅದನ್ನು ಕ್ಲಾಸಿಫೈ ಮಾಡಬೇಕಾಗುತ್ತೆ, ವರ್ಗೀಕರಣ ಮಾಡಬೇಕಾಗುತ್ತೆ. ನಾನು ಟೀಕೆಗಳನ್ನು ವರ್ಗೀಕರಣ ಮಾಡಿ ಅನ್ಬೇಕಾದ್ರೆ ಜನ ಹೇಳ್ತಾರೆ, ಹೌದು ನಾವು ಟೀಕೆಗಳನ್ನು ವರ್ಗೀಕರಣ ಮಾಡ್ಬೋದು. ಒಂದನೆಯದ್ದು ಫಾಲ್ಸ್ ಕ್ರಿಟಿಸಿಸಮ್, ಟ್ರೂ ಕ್ರಿಟಿಸಿಸಮ್ ಅಲ್ಲ.
ಹ್ಮ್
ಎರಡನೆಯದ್ದು healthy criticism, unhealthy criticism. Healthy criticism ನನಗೆ ಗೊತ್ತು, ಅನ್ಹೆಲ್ದಿ ಕ್ರಿಟಿಸಿಸಮ್ ನನಗೆ ಗೊತ್ತಿಲ್ಲ. ಸರಿಯಾದಂಥ ವರ್ಗೀಕರಣ ಏನು ಅಂತಂದರೆ justified criticism, unjustified criticism. Justified criticism, unjustified criticism ಅಂದರೆ ಇದು ಸಮಂಜಸವಾದಂತಹ ಟೀಕೆಯೇ, ಅಸಮಂಜಸವಾದ ಟೀಕೆಯೇ, ಅಥವಾ ನ್ಯಾಯಯುತವಾದ ಟೀಕೆಯೇ ಅಥವಾ ನ್ಯಾಯ ಅಸಮ್ಮತವಾದಂಥ ಟೀಕೆಯೇ.
ಹ್ಮ್ ಹ್ಮ್
ಇದು ಬಹಳ ಇಂಪಾರ್ಟೆಂಟ್. ಹಾಗಂತ ಹೇಳಿ ಅದನ್ನು ವರ್ಗೀಕರಣ ಮಾಡುವವರು ಯಾರು? ನಾನು ಹೈಕೋರ್ಟಿನ ಜಸ್ಟಿಸ್ ಅಲ್ಲ. ಉದಾಹರಣೆ ಕೊಟ್ಬಿಡ್ತೇನೆ. Your boss says that your work is unsatisfactory. ನಿಮ್ಮ ಬಾಸ್ ಬಂದು ಹೇಳ್ತಾರೆ, ಸುರೇಶ್ ನಿಮ್ಮ ಕೆಲಸ ಅಷ್ಟೊಂದು ಸಮರ್ಪಕವಾಗಿ ನಡೀತಾ ಇಲ್ಲ. ನಮ್ಮ ಮನಸ್ಸಿನಲ್ಲಿ ಯೋಚನೆ ಮಾಡ್ಕೋಬೇಕು ನಾವು, ಏನು ಅಂತಂದರೆ ಬಾಸು ಹೇಳಿದ್ದು ಜಸ್ಟಿಫೈಡ ಅನ್ಜಸ್ಟಿಫೈಡ?
ಹ್ಮ್
ಹೌದು, ಜಸ್ಟಿಫೈಡ್. ಯಾಕಂತಂದರೆ ಮೊನ್ನೆ ಮೊನ್ನೆ ಸೆಪ್ಟೆಂಬರ್ ತಿಂಗಳಲ್ಲಿ ನೀವೊಂದು ತಪ್ಪು ಮಾಡಿದ್ರಲ್ಲ, ಅದರ ಮೇಲೆ ನಿಮ್ಮ ಬಾಸ್ ಅದರ ಬಗ್ಗೆ ಮಾತಾಡ್ತಾ ಇರ್ಬೋದು.
ಆದ್ದರಿಂದಾಗಿ ನ್ಯಾಯಯುತವಾದಂತಹ ಟೀಕೆಗಳನ್ನು ಯಾರಾದರೂ ನಿಮ್ಮ ಮೇಲೆ ಹೇರಿಸಿದಾಗ ನೀವು ಅವ್ರಿಗೆ ಕೇಳಬೇಕು, sir, I understand what you are telling me, would you mind giving me specific suggestions to improve? ಇದು Correct ಆದ ಉತ್ತರ.
Okay.
ಯಾಕಂದರೆ ನೀವು ತಪ್ಪು ಮಾಡಿದ್ದೀರಿ. ನೀವೇನೂ ತಪ್ಪು ಮಾಡಿಲ್ಲ, ಬಾಸ್ ಬಂದು your work is unsatisfactory ಅಂತಂದ್ರೂ ನಾವು ಯಾವ ರಿಯಾಕ್ಷನನ್ನು ಮಾಡೋಕ್ಕೆ ಹೋಗಬಾರ್ದು, ಆರ್ಗ್ಯುಮೆಂಟಿಗೆ ನಿಲ್ಲಬಾರ್ದು. ಯಾಕಂತಂದರೆ ಕಂಪೆನಿಯಲ್ಲಿ ಒಂದು ರೂಲ್ಸ್ ಇದೆ, ಏನದು? Boss is always right. ಮತ್ತು ಎರಡನೆಯ rules, if boss is not right, apply rule number 1.
Is always right.
Is always right, ನಮಗಿಂತ ಸೀನಿಯರ್. ಆದ್ದರಿಂದ ಯಾರಾದರೂ ನಿಮ್ಮನ್ನು ಟೀಕಿಸಿದಾಗ ಸರಿಯಾದಂತಹ ಟೆಕ್ನಿಕ್ ಏನು ಅಂತಂದರೆ ಟೋಟಲ್ ಸೈಲೆನ್ಸ್. ಮತ್ತು ಅವರು ಹೇಳಿದ್ದನ್ನು ನಮ್ಮ ಮನಸ್ಸಿನಲ್ಲಿ ನಾವು ಅರ್ಥೈಸಿಕೊಳ್ಳುವುದು, ವರ್ಗೀಕರಿಸಿಕೊಳ್ಳುವುದು,
ಸೊ ಮನಸ್ಸಿನಲ್ಲೇ ನಾವು ಅವಲೋಕನವನ್ನ ಮಾಡ್ಕೊಳ್ಬೇಕು.
ಮಾಡ್ಕೊಳ್ಳೋದು. ತಪ್ಪು ಮಾಡಿದ್ದೀನಿ ಅಂತಂದರೆ ಹೇಳ್ಬಿಡೋದು, ಸಾರಿ ಸರ್, ತಪ್ಪು ಮಾಡಿದ್ದೀನಿ, ನೀವು ಹೇಳ್ತಾ ಇರೋದು ಬಹುಶಃ ಸೆಪ್ಟೆಂಬರ್ ತಿಂಗಳಲ್ಲಿ ನಾನು ಮಾಡಿದ ತಪ್ಪಿಗೆ ನನಗೆ ಇನ್ನು ಮುಂದೆ ನೀವು ಸರಿಯಾದಂಥ ಗೈಡೆನ್ಸ್ ಕೊಡಿ. ಇದು ಮೊದಲನೇ ಉದಾಹರಣೆ ಆಯಿತು.
ಸಾಕಷ್ಟು ಒಂದು ಉಪಯುಕ್ತಕರವಾದಂತಹ ಒಂದಷ್ಟು ಟಿಪ್ಸ್ ಸಿಕ್ತು, ಮಾಹಿತಿ ಸಿಕ್ತು ದೃಢವಚನದ ಇಂಪಾರ್ಟೆನ್ಸ್ ಬಗ್ಗೆ ಹಾಗೂ ಅದನ್ನು ನಾವು ಹೇಗೆ ಇಂಪ್ಲಿಮೆಂಟ್ ಮಾಡ್ಕೋಬೇಕು, ಜೊತೆಗೆ ಕ್ರಿಟಿಸಿಸಮ್ನ ನಾವು ಯಾವ ರೀತಿ ಜಸ್ಟಿಫೈಯಬಲ್ಲ ಅಲ್ವಾ ಅನ್ನೋದನ್ನು ನಾವು ಹೇಗೆ ತಿಳ್ಕೋಬೇಕು, ಜನರಲೈಸ್ಡ್ ಆದಂಥ ಒಪಿನಿಯನ್ಸ್ಗೆ ನಮ್ಮ ಉತ್ತರ, ನಮ್ಮ ರೆಸ್ಪಾನ್ಸ್ ಯಾವ ರೀತಿ ಇರಬೇಕು, ಇವೆಲ್ಲವನ್ನ ತಿಳಿಸ್ಕೊಟ್ರಿ. ಮತ್ತು ಅತ್ಯಂತ ಉತ್ತಮವಾದಂಥ ಸರಳ ಉದಾಹರಣೆಗಳು, ಪ್ರಾಯಶಃ ನಾವೆಲ್ಲರೂ ಅದನ್ನು ಫಾಲೋ ಮಾಡಬಹುದು. ಕಾರ್ಯಕ್ರಮಕ್ಕೆ ಆಗಮಿಸಿ ಅನೇಕ ಉಪಯುಕ್ತಕರವಾದಂತಹ ಸಲಹೆಯನ್ನ, ಮಾರ್ಗದರ್ಶನವನ್ನ ನೀವು ಸೂಚಿಸ್ಕೊಟ್ಟಿದ್ದೀರಾ. ಎಲ್ಲವುದಕ್ಕಾಗಿ ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ.